ಸೊ ಫ್ರೆಂಡ್ಸ್, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇಂದಿನ ಈ ವಿಡಿಯೋದಲ್ಲಿ ನಾನು ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ನ I P L ಎರಡು ಸಾವಿರದ ಇಪ್ಪತ್ತೈದರ ಪ್ರಾಬಬಲ್ ಪ್ಲೇಯಿಂಗ್ ಕಂಪೇರ್ ಮಾಡಲಿಕ್ಕೆ ಇದ್ದೇನೆ. ಯಾಕೆಂದರೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಡೆಲ್ಲಿ ಕ್ಯಾಪಿಟಲ್ಸ್ನಲ್ಲಿ ನಮಗೆ ಈ ಸಲ ರಿಷಬ್ ಪಂತ್ ನೋಡಲಿಕ್ಕೆ ಸಿಗುವುದಿಲ್ಲ. ಇವರ ಬದಲಿಗೆ ಕನ್ನಡಿಗ ಕೆ ಎಲ್ ರಾಹುಲ್ ನೋಡಲಿಕ್ಕೆ ಸಿಗ್ತಾನೆ. ಹಾಗಾಗಿ ನಮ್ಮ ಕನ್ನಡಿಗರು ಆರ್ ಸಿ ಬಿ ಜೊತೆ ಡಿ ಸಿಯನ್ನು ಕೂಡ ಸಪೋರ್ಟ್ ಮಾಡ್ತಾರೆ. ಯಾಕೆಂದರೆ ಬೆಂಗಳೂರು ನಮ್ಮ ಊರಾಗಿದ್ದರೆ ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಇದ್ದಾನೆ. ಸೊ ಹಾಗಾದರೆ ಬನ್ನಿ, ಇಂದಿನ ಈ ವಿಡಿಯೋದಲ್ಲಿ ನಾವು ನೋಡೋಣ ನಮಗೆ ಈ ಎರಡು ತಂಡಗಳ ಪ್ರಾಬಬಲ್ ಪ್ಲೇಯಿಂಗ್ಗಳಲ್ಲಿ ಯಾವ ತಂಡದ ಪ್ಲೇಯಿಂಗ್ ಲೆವೆನ್ ಹೆಚ್ಚು ಬೆಟರ್ ಆಗಿ ಕಾಣಿಸ್ತಾ ಇದೆ ಅಂತ. ಸೊ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಮೊದಲೇ ನಾವು ಈ ಎರಡು ತಂಡಗಳ ಓಪನರ್ಸ್ ಅನ್ನು ಕಂಪೇರ್ ಮಾಡೋಣ. ನಮಗೆ ಆರ್ ಸಿ ಬಿಯ ಕಡೆಯಿಂದ ಓಪನಿಂಗ್ ಮಾಡುತ್ತಾ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ನಮಗೆ ಓಪನಿಂಗ್ ಮಾಡುತ್ತಾ ಜಾಕ್ ಫ್ರೇಜರ್ ಮೆಗ್ಗಾಕ್ ಮತ್ತು ಕೆ ಎಲ್ ರಾಹುಲ್ ನೋಡಲಿಕ್ಕೆ ಸಿಗ್ತಾರೆ. ಇಲ್ಲಿ ಎರಡೂ ತಂಡದ ಓಪನಿಂಗ್ ತುಂಬಾನೇ ಬೆಟರ್ ಆಗಿದೆ. ಆದರೂ ಫ್ರೆಂಡ್ಸ್, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ವಿರಾಟ್ ಕೊಹ್ಲಿ I P L ಅಲ್ಲಿ ತುಂಬಾನೇ ಅತ್ಯುತ್ತಮವಾದ ಪ್ರದರ್ಶನವನ್ನು ನೀಡುತ್ತಾರೆ. ಮತ್ತೆ ಫಿಲ್ ಸಾಲ್ಟ್ ಕೂಡ ಕಂಪೇರ್ಡ್ ಜಾಕ್ ಫ್ರೇಜರ್ ಮೆಗ್ಗಾಕ್ ಹೆಚ್ಚು ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಆಗಿದ್ದಾರೆ. ಹಾಗೆಯೇ ಕೆ ಎಲ್ ರಾಹುಲ್ ಕೂಡ ಇತ್ತೀಚೆಗೆ I P L ಅಲ್ಲಿ ಅಷ್ಟೇನು ಒಳ್ಳೆಯ ಪ್ರದರ್ಶನವನ್ನು ನೀಡುತ್ತಾ ಇಲ್ಲ. ಹಾಗಾಗಿ ಈ ಪಾಯಿಂಟ್ ಇಲ್ಲಿ ಕ್ಲಿಯರ್ ಆಗಿ ಆರ್ ಸಿ ಬಿಗೆ ಸೇರುತ್ತೆ. ಸೊ ಈಗ ಟೋಟಲ್ ಪಾಯಿಂಟ್ಸ್ ಅನ್ನು ನೋಡೋದಾದರೆ ಆರ್ ಸಿ ಬಿ ಒಂದು ಪಾಯಿಂಟ್ ಆಗಿದೆ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಪಾಯಿಂಟ್ ಈಗಲೂ ಝೀರೋ ಇದೆ. ಸೊ ಈಗ ನಾವು ಎರಡು ತಂಡಗಳ ಮಿಡಲ್ ಆರ್ಡರ್ ಅನ್ನು ಕಂಪೇರ್ ಮಾಡೋಣ. ನಮಗೆ ಆರ್ ಸಿ ಬಿಯ ಕಡೆಯಿಂದ ಮಿಡಲ್ ಆರ್ಡರಲ್ಲಿ ಆಡುತ್ತಾ ರಜತ್ ಪಟಿದಾರ್, ಲಿಯಮ್ ಲಿವಿಂಗ್ಸ್ಟನ್ ಮತ್ತು ಜಿತೇಶ್ ಶರ್ಮಾ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ನಮಗೆ ಮಿಡಲ್ ಆರ್ಡರಲ್ಲಿ ಆಡುತ್ತಾ ಅಭಿಷೇಕ್ ಪೋರೆಲ್, ಹ್ಯಾರಿ ಬ್ರೂಕ್ ಮತ್ತು ಟ್ರಿಸ್ಟನ್ ಸ್ಟಬ್ಸ್ ನೋಡಲಿಕ್ಕೆ ಸಿಗ್ತಾರೆ. ಇಲ್ಲಿ ಎರಡೂ ತಂಡದ ಮಿಡಲ್ ಆರ್ಡರ್ ತುಂಬಾನೇ ಈಕ್ವಲ್ ಆಗಿದೆ. ನೀವು ಈ ಎರಡು ತಂಡದ ಮಿಡಲ್ ಆರ್ಡರ್ ಅನ್ನು as a balance middle order ಎಂದು ಹೇಳಬಹುದು. ಆದರೂ ಫ್ರೆಂಡ್ಸ್, ನಮಗೆ ಆರ್ ಸಿ ಬಿ ಕಡೆಯಲ್ಲಿ ರಜತ್ ಪಟಿದಾರ್ ಮತ್ತು ಲಿಯಮ್ ಲಿವಿಂಗ್ಸ್ಟನ್ ಅಂತ ಎರಡು ದೈತ್ಯ ಅಗ್ರೆಸಿವ್ ಬ್ಯಾಟರ್ಸ್ ನೋಡಲಿಕ್ಕೆ ಸಿಗ್ತಾರೆ. ಮತ್ತು ಇವರು ಮಿಡಲ್ ಆರ್ಡರಲ್ಲಿ ಆಡುವುದರಿಂದ ನಮಗೆ ಮಿಡಲ್ ಆರ್ಡರಲ್ಲಿ ಹೆಚ್ಚು ಸ್ಪಿನ್ನರ್ಸ್ ಬೌಲಿಂಗ್ ಮಾಡ್ತಾ ನೋಡಲಿಕ್ಕೆ ಸಿಗ್ತಾರೆ ಮತ್ತು ಇವರಿಬ್ಬರು ಸ್ಪಿನ್ನರ್ಸ್ ಅನ್ನು ಡಿಸ್ಟ್ರಾಯ್ ಮಾಡಿ ಹಾಕಿ ಬಿಡ್ತಾರೆ. ಹಾಗಾಗಿ ಈ ಪಾಯಿಂಟ್ ಕೂಡ ಇಲ್ಲಿ ಆರ್ ಸಿ ಬಿಗೆ ಸೇರುತ್ತೆ. ಸೊ ಈಗ ಟೋಟಲ್ ಪಾಯಿಂಟ್ಸ್ ನೋಡೋದಾದರೆ ಆರ್ ಸಿ ಬಿ ಎರಡು ಪಾಯಿಂಟ್ ಆಗಿದೆ, ಡೆಲ್ಲಿ ಕ್ಯಾಪಿಟಲ್ಸ್ನ ಪಾಯಿಂಟ್ ಈಗಲೂ ಝೀರೋ ಇದೆ. ಸೊ ಈಗ ನಾವು ಎರಡು ತಂಡಗಳ ಲೋವರ್ ಆರ್ಡರನ್ನು ಕಂಪೇರ್ ಮಾಡೋಣ. ನಮಗೆ ಆರ್ ಸಿ ಬಿಯ ಕಡೆಯಿಂದ ಲೋವರ್ ಆರ್ಡರಲ್ಲಿ ಆಡುತ್ತಾ ಟಿಮ್ ಡೇವಿಡ್ ಮತ್ತು ಕೃಣಾಲ್ ಪಾಂಡ್ಯ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ನಮಗೆ ಲೋವರ್ ಆರ್ಡರಲ್ಲಿ ಆಡುತ್ತಾ ಅಕ್ಷರ್ ಪಟೇಲ್ ಮತ್ತು ಅಶುತೋಷ್ ಶರ್ಮಾ ನೋಡಲಿಕ್ಕೆ ಸಿಗ್ತಾರೆ. ಸೊ ಇಲ್ಲಿ ನಮಗೆ ಒಂದು ಕಡೆಯಲ್ಲಿ ಅಕ್ಷರ್ ಪಟೇಲ್ ನೋಡಲಿಕ್ಕೆ ಸಿಕ್ಕರೆ, ಇನ್ನೊಂದು ಕಡೆಯಲ್ಲಿ ಟಿಮ್ ಡೇವಿಡ್ನಂತ ಒಬ್ಬ ಅತ್ಯುತ್ತಮ ಬ್ಯಾಟರ್ ನೋಡಿ ಸಿಗ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಈ ಇಬ್ಬರ ಮಧ್ಯೆ ನಮಗೆ ಬೆಟರ್ ಅನ್ನು ಚೂಸ್ ಮಾಡೋದು ತುಂಬಾನೇ ಕಷ್ಟ ಇದೆ. ಆದರೂ ಗೈಸ್, ಟಿಮ್ ಡೇವಿಡ್ ಒಬ್ಬ ಅಗ್ರೆಸಿವ್ ಬ್ರ್ಯಾಂಡ್ ಆಫ್ ಕ್ರಿಕೆಟ್ ಆಡುವುದರಿಂದ, ಯಾಕೆಂದರೆ ಟಿ ಟ್ವೆಂಟಿಯಲ್ಲಿ ಅಗ್ರೆಸಿವ್ ಬ್ರ್ಯಾಂಡ್ ಆಫ್ ಕ್ರಿಕೆಟ್ ಆಡುವವರಿಗೆ ಹೆಚ್ಚು ಮಹತ್ವ ಇದೆ. ಹಾಗಾಗಿ ನಾನು ಈ ಪಾಯಿಂಟ್ ಅನ್ನು ಕೂಡ ಇಲ್ಲಿ ಆರ್ ಸಿ ಬಿಗೆ ಕೊಡುತ್ತೇನೆ. ನೀವಾಗಿದ್ದರೆ ಈ ಪಾಯಿಂಟ್ ಅನ್ನು ನೀವು ಯಾರಿಗೆ ಕೊಡುತ್ತಿದ್ದೀರಿ? ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗ ಟೋಟಲ್ ಪಾಯಿಂಟ್ಸ್ ನೋಡೋದಾದರೆ ಫ್ರೆಂಡ್ಸ್, ಆರ್ ಸಿ ಬಿಯ ಮೂರು ಪಾಯಿಂಟ್ ಆಗಿದೆ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ನ ಪಾಯಿಂಟ್ ಈಗಲೂ ಝೀರೋ ಇದೆ. ಸೊ ಈಗ ನಾವು ಎರಡೂ ತಂಡಗಳ ಫಾಸ್ಟ್ ಬೌಲರ್ಸನ್ನು ಕಂಪೇರ್ ಮಾಡೋಣ. ನಮಗೆ ಆರ್ ಸಿ ಬಿಯ ಕಡೆಯಿಂದ ಫಾಸ್ಟ್ ಬೌಲಿಂಗ್ ಮಾಡುತ್ತಾ ಭುವನೇಶ್ವರ್ ಕುಮಾರ್, ಯಶ್ ದಯಾಲ್ ಮತ್ತು ಜಾಶ್ ಹೇಜಲ್ವುಡ್ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ನಮಗೆ ಫಾಸ್ಟ್ ಬೌಲಿಂಗ್ ಮಾಡುತ್ತಾ ಮಿಚೆಲ್ ಸ್ಟಾರ್ಕ್, ಮುಖೇಶ್ ಕುಮಾರ್ ಮತ್ತು ಟಿ ನಟರಾಜನ್ ಅಂತ ಮೂವರು ದೈತ್ಯ ಫಾಸ್ಟ್ ಬೌಲರ್ಸ್ ನೋಡಲಿಕ್ಕೆ ಸಿಗ್ತಾರೆ. ಸೊ ಇಲ್ಲಿ ಕ್ಲಿಯರ್ಲಿ ನಮಗೆ ಡೆಲ್ಲಿ ಕ್ಯಾಪಿಟಲ್ಸ್ನ fast bowling compare to Bangalore ತುಂಬಾ ಉತ್ತಮವಾಗಿ ಕಾಣಿಸ್ತಾ ಇದೆ. ಯಾಕೆಂದರೆ ಇವರ ಬಳಿ ಒಂದು ಅತ್ಯುತ್ತಮವಾದ ಬೌಲಿಂಗ್ ಯೂನಿಟ್ ಇದೆ. ಹಾಗಾಗಿ ಈ ಪಾಯಿಂಟ್ ಇಲ್ಲಿ ಕ್ಲಿಯರ್ ಆಗಿ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಸೇರುತ್ತೆ. ಸೊ ಗೈಸ್, ಈಗ ಟೋಟಲ್ ಪಾಯಿಂಟ್ಸ್ ಅನ್ನು ನೋಡೋದಾದರೆ ಆರ್ ಸಿ ಬಿ ಪಾಯಿಂಟ್ ಮೂರು ಇದೆ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತನ್ನ ಖಾತೆಯನ್ನು ಓಪನ್ ಮಾಡುತ್ತಾ ಒಂದು ಪಾಯಿಂಟನ್ನು ಆ್ಯಡ್ ಮಾಡಿದೆ. ಹಾಗಾದರೆ ಈಗ ನಾವು ಕೊನೆಯದಾಗಿ ಈ ಎರಡು ತಂಡಗಳ ಸ್ಪಿನ್ನರ್ಸ್ ಅನ್ನು ಕಂಪೇರ್ ಮಾಡೋಣ. ನಮಗೆ ಆರ್ ಸಿ ಬಿಯ ಕಡೆ ಸ್ಪಿನ್ ಬೌಲಿಂಗ್ ಮಾಡುತ್ತಾ ಸುಯಶ್ ಶರ್ಮಾ ಮತ್ತು ಕೃಣಾಲ್ ಪಾಂಡ್ಯ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ನಮಗೆ ಸ್ಪಿನ್ ಬೌಲಿಂಗ್ ಮಾಡುತ್ತಾ ಕುಲ್ದೀಪ್ ಯಾದವ್ ಮತ್ತು ಅಕ್ಷರ್ ಪಟೇಲ್ ನೋಡಲಿಕ್ಕೆ ಸಿಗ್ತಾರೆ. ಸೊ ಇಲ್ಲಿ ಕೂಡ ನಮಗೆ ಕ್ಲಿಯರ್ ಆಗಿ Delhi Capitals spin bowling compare to Bangalore ತುಂಬಾ ಉತ್ತಮವಾಗಿ ಕಾಣಿಸ್ತಾ ಇದೆ. ಯಾಕೆಂದರೆ ಕುಲ್ದೀಪ್ ಯಾದವ್ ಒಬ್ಬ ಎಕ್ಸ್ಪೀರಿಯನ್ಸ್ ಸ್ಪಿನ್ನರ್, ಆದರೆ ಸುಯಶ್ ಶರ್ಮಾ ಬಳಿ ಅಷ್ಟೇನು ಒಳ್ಳೆ ಎಕ್ಸ್ಪೀರಿಯನ್ಸ್ ಇಲ್ಲ. ಹಾಗೆಯೇ ಅಕ್ಷರ್ ಪಟೇಲ್ ಕೂಡ ಕಂಪೇರ್ ಟು ಕೃಣಾಲ್ ಪಾಂಡ್ಯ ಉತ್ತಮವಾಗಿ ಬೌಲಿಂಗ್ ಮಾಡ್ತಾರೆ. ಇವರೀಗ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಇಂಡಿಯಾಗೆ ವೈಸ್ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಹಾಗಾಗಿ ಈ ಪಾಯಿಂಟ್ ಕೂಡ ಇಲ್ಲಿ ಕ್ಲಿಯರ್ ಆಗಿ ಡೆಲ್ಲಿ ಕ್ಯಾಪಿಟಲ್ಗೆ ಸೇರಬೇಕು. ಸೊ ಈಗ ನಾವು ಟೋಟಲ್ ಪಾಯಿಂಟ್ಸ್ ನೋಡೋದಾದರೆ ಆರ್ ಸಿ ಬಿಯ ಮೂರು ಪಾಯಿಂಟ್ ಇದೆ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ನ ಎರಡು ಪಾಯಿಂಟ್ ಆಗಿದೆ. ಸೊ ಈಗ ಆನ್ the paper ನಮಗೆ ಈ ಎರಡು ತಂಡಗಳ ಕಂಪ್ಯಾರಿಸನ್ ಮಧ್ಯೆ ಆರ್ ಸಿ ಬಿಯ ಪ್ಲೇಯಿಂಗ್ ಲೆವೆನ್ ಹೆಚ್ಚು ಬೆಟರ್ ಆಗಿ ಕಾಣಿಸ್ತಾ ಇದೆ. ಯಾಕೆಂದರೆ R C B openers, middle order ಮತ್ತು ಲೋವರ್ ಆರ್ಡರ್ ಮೂರು ಡಿಪಾರ್ಟ್ಮೆಂಟ್ ಡೆಲ್ಲಿ ಕ್ಯಾಪಿಟಲ್ಸ್ಗಿಂತ ಬೆಟರ್ ಆಗಿದೆ. ಆದರೆ ಡೆಲ್ಲಿ ಕ್ಯಾಪಿಟಲ್ಸ್ನ ಫಾಸ್ಟ್ ಬೌಲರ್ಸ್ ಮತ್ತು ಸ್ಪಿನ್ನರ್ಸ್ ಎರಡೇ ಡಿಪಾರ್ಟ್ಮೆಂಟ್ ಆರ್ ಸಿ ಬಿಗಿಂತ ಬೆಟರ್ ಆಗಿದೆ. ಹಾಗಾಗಿ ಈ ಕಂಪ್ಯಾರಿಸನಲ್ಲಿ ನಾನು ಆರ್ ಸಿ ಬಿಯನ್ನು ಆಸ್ ಅ ವಿನ್ನರ್ ಡಿಕ್ಲೇರ್ ಮಾಡಿದ್ದೇನೆ. ನಿಮ್ಮ ಲೆಕ್ಕದಲ್ಲಿ ಈ ಎರಡು ತಂಡಗಳ ಮಧ್ಯೆ ಮ್ಯಾಚ್ ಆದಾಗ ಯಾವ ತಂಡ ಗೆಲ್ಲಬಹುದು ಎಂದು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದಲ್ಲಿ ನೀವು ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಸೊ ಈಗ ನಾವು ಸಿಗೋಣ ಹೀಗಿನ ಮುಂದಿನ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.